ನಮ್ಗೆ ದೇವರ ನಾಲೆಜ್ ಕೊಟ್ಟಾನ, ಜನರಲ್ ನಾಲೆಜ. ದಯವಿಟ್ಟು ಇದನ್ನ ನಾವು ಕಂಟಿನ್ಯೂ ಹೋರಾಟ ಮುಂದೆ ನಡೆಸ್ತವ. ಇವತ್ತು ಅವ್ರಿಗೆ ನೋಟಿಸ್ ಜಾರಿ ಮಾಡಕತ್ತಾರ PDO ಅವರು. ನೋಟಿಸ್ ಕೊಟ್ಕಾರ 5 ದಿವಸ ಟೈಮ್ ಗಡುವು ಸಿಗ್ತೈತೆ ಅವ್ರಿಗೆ. ಆಮೇಲೆ ಬುಧವಾರ ದಿನ JCB ತರ್ತಾವಂತೇಳಿ ವಚನ ಕೊಟ್ಟಾರ ತಮ್ಮ ಮಾಧ್ಯಮ ಸ್ನೇಹಿತರ ಮುಂದೆ. ನಾವು ಅಷ್ಟೋ ಮಟ್ಟ ಇದನ್ನ ನಾವು ಹೋರಾಟ ಕಂಟಿನ್ಯೂ ನಡೆಸ್ಕೊಂತ ಹೋಗಿ ನಾವು ಇಲ್ಲೇ ಶಾಂತಬದ್ಧವಾಗಿ ಹೋರಾಟ ಮಾಡ್ತೇವೆ, ಯಾರಿಗೂ ತೊಂದರೆ ಮಾಡೋದಿಲ್ಲ. ದಯವಿಟ್ಟು ಇದನ್ನು ಕಟ್ಟುನಿಟ್ಟಿನ ಕ್ರಮ ತಗೊಂಡು ಈ ಗ್ರಾಮಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ತಾಲೂಕು ಅಧಿಕಾರಿ ಮಾಡ್ಬೇಕಂತೇಳಿ ಈ ಗ್ರಾಮದ ಎಲ್ಲ ಪ್ರಜೆಗಳ ಒಂದು ಪರವಾಗಿ ವಿನಂತಿ ಮಾಡ್ಕೊಂಡು ಎಲ್ಲ ನಮ್ಮ ರಾಜ್ಯದ ಮಾಧ್ಯಮ ಸೋದರರಿಗೆ ವಂದನೆಗಳನ್ನ ಅರ್ಪಿಸುತ್ತಾ, ಇವತ್ತು ಏನು ನಮ್ಮ ಮಾಧ್ಯಮ ಸೋದರ ಸ್ಪಷ್ಟೀಕರಣ ಪಡಿಸ್ಬೇಕಪ್ಪ ಅಂದ್ರೆ, ಖಾನಾಪುರ ತಾಲೂಕು ಹಟ್ಟಿಹೊಳಿ ಗ್ರಾಮದಾಗ ಅದಾವ ನಾವು. ಹಟ್ಟಿಹೊಳಿ, ಹಿರೇ ಹಟ್ಟಿಹೊಳಿ ಗ್ರಾಮ. ಇಲ್ಲಿ ಬಲಿಷ್ಠವಾದ ಒಂದು ದೇವ್ರದಾನ ಎರಬತ್ ದೇವ್ರ ಅಂತೇಳಿ, ಅವನು ಕೂಡ ನಾ ಇವತ್ತು ಮನದಲ್ಲಿ ನೆನಿತೇನೆ. ಇವತ್ತು ಏನು ನಾವು ಹೇಳಕ್ ಬಯಸ್ತೇವಪ್ಪ ಅಂದ್ರೆ, ಕಳೆದ ಒಂದು 10-15 ವರ್ಷ ಗಂಟ್ಲೆ ಅಂದ್ರೆ ಇದು ಒಂದು ಇಲ್ಲಿ ಸರ್ಕಾರಿ ಜಾಗ ಭಾಳ ಇದಾವೆ ಇಲ್ಲಿ ಹಿರೇ ಹಟ್ಟಿಹೊಳಿ. ಅದನ್ನ ಪೂರ್ವದಲ್ಲಿ ಒಮ್ಮೆ DRV ಅಂತಂದು ಅದನ್ನ ನಾ ಸರ್ವೆ ಮಾಡಕ್ಕೆ ಹಚ್ಚಿದ್ದೆ. ಆಮೇಲೆ ಈಗ ಅಲ್ಲಿ ಒಂದು ಬಸ್ತಿ ಮಂದಿರ ಐತಿ, ಮತ್ತು ಅಲ್ಲಿ ಎಲ್ಲ ಗ್ರಾಮಸ್ಥರು ಅದಾರ. ಅದು ಸರ್ಕಾರಿ 2 ಎಕರೆ ಚಿಲ್ಲರ್ ಪ್ರಾಪರ್ಟಿ ಒಳಗೆ ಇಂತಿಷ್ಟು ಪ್ಲಾಟ್ ಆಗಿದಾವೆ ಗೌರ್ಮೆಂಟ್. ಆ ಪ್ಲಾಟ್ನ್ಯಾಗ ಜನರು ಅದಾರು, ಅಲ್ಲಿ ಸರಿಯಾದ ಗಟ್ರಗಳಿಲ್ಲ. ಆಮೇಲೆ ಒಂದು ಅಧಿಕಾರಿ ಬಂದ ಪೂರ್ವದಲ್ಲಿ ಇವ್ರು ನಮ್ಮ ಗ್ರಾಮಸ್ಥರು ತಾಯಂದಿರು ಇರ್ಬೋದು, ಎಲ್ಲ ಹಿರಿಯರು ಹೋರಾಟಕ್ಕೆ ಕೂತಾಗ ಅಲ್ಲಿ ಸರ್ವೇದಾರ್ ಬಂದು ಸರ್ವೆ ಮಾಡಿ ಕಲ್ಲು ಹೋಗಿದ್ದಾನೆ. ಇದು ಸರ್ಕಾರಿ ಇಷ್ಟು ಜಾಗ, 80 ಸರ್ವೆ ನಂಬರ್ದೊಳಗೆ ಸರ್ಕಾರಿ ಜಾಗ ಇದು, ನಿಂದು 81 ಸರ್ವೆ ನಂಬರ್ ಐತಿ, ಇಲ್ಲಿ ಏನೂ ವಹಿವಾಟು ಮಾಡಬೇಡ ಅಂತ ಹೇಳಿದಾಗ ಆ ಟೈಮ್ ಗಪ್ ಬಿಟ್ಟಾರ. ಬಿಟ್ಟು ಮತ್ತು ಇಲ್ಲಿ ಹೋರಾಟ ಕುಂತಾಗ ಅಧಿಕಾರಿಗಳು ನಾವೆಲ್ಲ ಮಾಡಿಕೊಡ್ತೇವೆ ಅಂತ ಹೇಳಿದಾಗ ಮತ್ತು ಹಿಂತಕೊಂಡಾರ ಒಬ್ಬರಿಗೆ ಮಾತಿಗೆ ಬೆಲೆ ಕೊಟ್ಟ. ಆದ್ರೆ ಇವಾಗ ಅತಿಯಾದ ಮಳೆಯಿಂದಾಗಿ.
RV Jadhav, incharge EO, Khanapur taluka. ಇವತ್ತು ಬೆಳಿಗ್ಗೆ ನನಗೆ ತಹಶೀಲ್ದಾರ್ ಸಾಹೇಬರು ಕಾಲ್ ಮಾಡಿ, ಇಲ್ಲಿ ಹಿರಿಹಟ್ಟಿ ಹೋಗಿದಲ್ಲಿ ಸ್ವಲ್ಪ ಜನ ಧರಣಿ ಕುಂತಿದ್ದರು, ಅದಕ್ಕೆ ತಾವು ಏನು ಪ್ರಾಬ್ಲಮ್ ಐತೆ ಸ್ವಲ್ಪ ನೋಡಿ ಬರ್ರಿ ಅಂತ ತಿಳಿಸಿದಕ್ಕೆ ನಾ ಇಲ್ಲಿ ಬಂದಿದ್ದೆ. ಇಲ್ಲಿ ಬಂದು ಅದು ಜಾಗ ವೀಕ್ಷಣೆ ಮಾಡಿದ್ದೆ. ಸರ್ವೆ ನಂಬರ್ 81 ಮತ್ತು 80. ಸರ್ವೆ ನಂಬರ್ 80 ಅದು ಸರ್ಕಾರಿ ಗೌಟಾನ್ ಜಾಗ ಇದ್ದು, ಅದರ ಪಕ್ಕದಲ್ಲಿ 81 ಸರ್ವೆ ನಂಬರ್ ಇದೆ. So 81 survey number court case ಇದೆ ಅಂತ ಇಲ್ಲಿ ಜನರು ನನಗೆ ವಿವರಣೆ ಕೊಟ್ಟಿರು. ಆ ಪ್ರಕಾರ ಜಾಗ ವೀಕ್ಷಣೆ ಮಾಡಿ ಸರ್ವೆ ಮಾಡಿದ್ದು ಕಲ್ಲು ಅದಾವ ಅಲ್ಲಿ ಸರ್ವೆ ನಂಬರ್ 80ದಲ್ಲಿ. ಸೊ ನಾ ಇವತ್ತು PDO ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಅದು ಟ್ಯೂಸ್ಡೇ, ಅಂದರೆ ಮಂಡೇ ನಮಗೆ ಸ್ವಲ್ಪ ಮೀಟಿಂಗ್ ಇರೋದ ಕಾರಣ ಟ್ಯೂಸ್ಡೇದಲ್ಲಿ ನಾವು ಮತ್ತು ಇಲ್ಲಿ ಊರ ಮೆಂಬರ್ಸು, ಹಿರಿಯರು ಹಾಗೂ PDO plus tahsildar ಸಾಹೇಬರು ಮೀಟಿಂಗ್ ಮಾಡಿ ಜಾಗದ ಸಂಬಂಧ 80 ಸರ್ವೆ ನಂಬರ್ದಲ್ಲಿ ನಮಗೆ ರೋಡ್ ನಿರ್ಮಾಣ ಮಾಡುವುದು ಆಗಲಿ ಅಥವಾ ಅದು ಗಟರ್ ನಿರ್ಮಾಣ ಮಾಡಿ ಕೊಳಚೆ ನೀರನ್ನು ಸುಗಮವಾಗಿ ಸಾಗಿಸಲು ಅದನ್ನು ನಾವು ಕ್ರಮ ತಗೋತೇವೆ ಅಂತ ಹೇಳಿ ಇಲ್ಲಿ ಆಶ್ವಾಸನ ನಾ ಕೊಟ್ಟಿದ್ದೇನೆ ಜನರಿಗೆ. ಸೊ ಬುಧವಾರ ದಿನ ನಾವು JCB ಹಚ್ಚಿ ನಮ್ಮ 80 ಏನು ಸರ್ವೆ ನಂಬರ್ ಇದೆ, ಅದು ಗೌಟಾನ್ ಜಾಗ ಇದೆ, ಅಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಒಂದು ಒಂದು ನಾ ಇಲ್ಲೇ ಆಶ್ವಾಸನೆ ಕೊಟ್ಟಿರ್ತೇನೆ.
ಸರ್, ಈಗ ಇಷ್ಟು ದಿವಸದಿಂದ ಅಲ್ಲಿ ಗಟ್ರ ನೀರು ನಿಂತಿದೆ, ಗಟ್ರಗಳು ಫುಲ್ ಆಗಿದಾವೆ. ಗಟ್ರ ಆದರೂ ಸ್ವಚ್ಛ ಮಾಡ್ಬೋದಾಗಿತ್ತಲ್ಲ ಗ್ರಾಮ ಪಂಚಾಯತ್ ಅವರು?
ಹೌದು, ಅದು ಏನಾಗಿತ್ತು ರೀ, ಅವ್ರು ಕೋರ್ಟ್ ಕೇಸ್ ಅಂತ ತಿಳಿದು ಅಲ್ಲಿ ಕೈ ಹಚ್ಚಕ್ಕೆ ಹೋಗಿಲ್ಲ ಅಂತ ಹಿಂಗೆ ನನಗೆ.
Sir, court case.
ಈ ಜನಗಳು 4-5 ಮನ್ಯಾಗ ಸಂಭವಿಸಿದಾವ ಇಲ್ಲಿ ಈ ಹಿರೇಹಟ್ಟಿಯೊಳಗೆ. ಮತ್ತೊಂದು ಅಜ್ಜಿ ಮನೆಗೆ ಹೋಗಿದ್ದೆ, ಪೂರ ತಂಪು ಹಿಡ್ತೈತಿ. ಅದಕ್ಕೆ ಇವತ್ತು ತಾಲೂಕು ಹೋರಾಟ ನಾವು ಧರಣಿ ಕುಂಡಿರ್ತಾವ ಅಂದಾಗ ತಾಲೂಕು ಅಧಿಕಾರಿನೂ ಬಂದಾರ, ತಾಲೂಕು ಪಂಚಾಯತಿ ಅಧಿಕಾರಿ ಮತ್ತು ಇವತ್ತು PDOನು ಅದಾರ, ತಹಶೀಲ್ದಾರ್ ಅವ್ರಿಗೂ ಇವ್ರ ಮನವಿ ಕೊಟ್ಟಾರ, ಆರಕ್ಷಕರಿಗೂ ಕೊಟ್ಟಾರ. ನಾ AC ಅವ್ರ ಗಮನಕ್ಕೂ ತಂದನ. ಇವತ್ತು ಅವ್ರು ಹೇಳಿದಾರ ಬುಧವಾರ ದಿನ ನಾವು ಮಾಡ್ತೇವಂತೇಳಿ. ಅವರು ಬುಧವಾರನ ಕೆಲಸ ಸ್ಟಾರ್ಟ್ ಮಾಡಲಿ. ಆದ್ರೆ ನಮ್ಮ ಗ್ರಾಮಸ್ಥರಿಗೆ ಏನಾಗೈತೆ ಅಂದ್ರೆ ಒಮ್ಮೆ ಮಾತಿಗೆ ತಪ್ಪಿದಾರ ಅವ್ರು. ಈಗ ವಿಶ್ವಾಸ ಬರ್ವಾತ. ಅದಕ್ಕೆ ಏನು ಮಾಡೋನು, ಈಗ ಹಬ್ಬ ಹುಣ್ಣಿಮೆ ದಿನಂಪ್ರತಿ ಹಂಗೆ ಬರ್ಕೊಂತ ಇರ್ತಾವ, ಅವೆಲ್ಲ ನಡೆಯುದನ ಖರೆ. ಇದು ಒಂದು ಹಬ್ಬ ಹುಣ್ಣಿಮೆನ ನಮ್ಗೆ. ಇದ ಹಬ್ಬ ಹುಣ್ಣಿಮೆನ ರೋಡ್ ಮೇಲೆ ನಾವು ಧ್ವಜದ ಕಂಬದ ತೆಳಗ, ಆಮೇಲೆ ನಮ್ಮ ಬಾಬಾ ಸಾಹೇಬ ಮಹಾತ್ಮ ಗಾಂಧೀಜಿಯವರ ಒಂದು ಸಮ್ಮುಖದಾಗ ಒಂದು ಅಡಿ ಒಳಗೆ ಕಾನೂನು ಚೌಕಟ್ಟಿನಾಗ ನಾವು ಇಲ್ಲೇ ಶಾಂತ ಬದ್ಧವಂತ ಹೋರಾಟ ನಮ್ಗೆ ಕಂಟಿನ್ಯೂ ಇರ್ತೈತಿ. ಆದ್ರೆ ಇವ್ರು ಏನು ಮಂಗಳವಾರ ಮೀಟಿಂಗ್ ತಗೋತಾರಲ್ಲ, ಈ ಗ್ರಾಮದ ಸ್ವಲ್ಪ ಮೆಂಬರ್ಗಳು ಹೋಗ್ತಾರ, ಗ್ರಾಮದ ಪ್ರಜೆಗಳು ಹಿರಿಯರು ಹೋಗ್ತಾರ. ಆದ್ರೆ ತಾಲೂಕು ಪಂಚಾಯತಿ ಅಧಿಕಾರಿ ಅವ್ರಿಗೆ ಒಂದೇ ಒಂದು ನಾವು ವಿನಂತಿ ಮಾಡ್ಕೋದು, ದಯವಿಟ್ಟು 10-15 ವರ್ಷ ಗಂಟ್ಲೆ ಪರದಾಡುವಂಥ ಈ ಪ್ರಜೆಗಳಿಗೆ ಇದು ಇಲ್ಲಿಗಿನ ಮುಕ್ತಾಯ ಹಾಕ್ಯಾರ, ಒಳ್ಳೆ ಒಂದು ಸಂದೇಶ ಬಂದ್ಕ್ಯಾರ, ಅದು ಸರಿ ಆಗುವಂಥ ಕೆಲಸ ಆಗ್ಬೇಕಷ್ಟೇ. ಆದ್ರೆ ಸರಿ ಆಗ್ಲಿಲ್ಲ ಮತ್ತೇನ್ರ ಅವ್ರಿಗೆ ಫೋನ್ ಒತ್ತಡ ಬಂದ್ರು ಮುಂದೆ ಇದು ಹೋರಾಟ ದಿಕ್ಕ ಬೇರೆ ಕಡೆ ತಗೋತೈತೆ ಅಂತೇಳಿ ಅವ್ರಿಗೆ ನಾವು ವಿನಂತಿ ಮಾಡ್ಕೋತೇನೆ. ಈ ಬೇರೆ ಕಡೆ ಹೋಗು ದಿಕ್ಕು ತಪ್ಪಿಸುವಂತ ನಮ್ಮ ಹೋರಾಟ ನೀವು ಅವಕಾಶ ಕೊಡ್ದೇನೆ PDO ಮುಖಾಂತರ ಕ್ರಮಬದ್ಧವಾಗಿ ಕಾನೂನು ಚೌಕಟ್ಟಿನಾಗ 80 ಸರ್ವೆ ನಂಬರ್ದೊಳಗೆ ಯಾವ ಕೇಸು ಇಲ್ಲ, 81 ಸರ್ವೆ ನಂಬರ್ ಮೇಲೆ ತಮ್ಮ ತಮ್ಮ ಜಗದ ಮೇಲೆ ತಾವು ಕೇಸ್ ಹಾಕೊಂಡು ವಹಿವಾಟು ನಡೆಸಬೇಡ ಅಂತಂದರು. ಇದನ್ನು ಖುದ್ದಾಗಿ ಪೇಪರ್ ಪರಿಶೀಲನೆ ಮಾಡ್ರಿ. ನೀವು ಜ್ಞಾನವಂತರು ಬುದ್ಧಿವಂತರು ಇದ್ದೀರಿ, ಏನ ನೀವು ಹಂಗೆ ಹಿಂಗೆ ಮಾತಾಡಿ ನಮ್ಮ.
ಇದು ಹುಚ್ಚ ರೋಡ್ ನೋಡ್ರಿ.
ಇದು ಉತ್ತರ ರೋಡ್ರಿ ಹಿಂಗೆ.
ಹಾಂ ಹಾಂ. ಇಲ್ಲಿ ಕೋರ್ಟ್ಗೆ ಏನು ಮಾಡಿದಾರೆ ಅವ್ರು ಪಂಚಾಯತಿ ಅವ್ರಿಗೆ, ಇಲ್ಲಿ ಮನಿಗಳು ಇಲ್ಲ ಅಂತ ಹೇಳಿ ಕೊಟ್ಟಾರ. ಕೇಸ್ ಗೆಲ್ತೈತ್ರಿ.
ನಾನು ಬಾಹುಬಲಿ ಅನಿಗೋಳ. ಪಂಚಾಯತಿ ಜಾಗ ಒತ್ತುವರಿಯಾಗಿದ್ದು, ಅದನ್ನು ಒತ್ತುವರಿ ಆಗಿದ್ದನ್ನು ಕಬ್ಜಾ ತಗೊಳ್ಳೋವರೆಗೂ ನಮ್ಮ ಸತ್ಯಾಗ್ರಹ ಮುಂದುವರಿತದೆ.
ಎಷ್ಟು ದಿವಸದಿಂದ ಈಗ ಅದು ಒತ್ತುವರಿ ಆಗಿತ್ತು ಅದು?
ಈಗ ಒಂದು ವರ್ಷದಿಂದ ಸರ್ವೆ ಆಗೈತ್ರಿ. ಸರ್ವೆ ಆಗಿದ್ದು ಇಲ್ಲಿ ಮಟನೂ ನಾವು ಪ್ರೆಷರ್ ಮಾಡತ್ತವು, ಅದಕ್ಕೆ ಯಾರೂ ಸ್ಪಂದಿಸಿಲ್ಲ. ಸ್ಪಂದಿಸಿದ್ಲೆ ಅದು ಹಂಗೆ ಉಳ್ದತ್ರಿ. ಅದ ಇದನ್ನು ಸೀರಿಯಸ್ ಆ್ಯಕ್ಷನ್ ತೊಗೊಂಡು ಅದನ್ನು ಒತ್ತುವರಿ ತೆರವುಗೊಳಿಸ್ಕ್ಯಾರ ರೋಡು ಮತ್ತು ಗಟ್ರಿ ಆಗುವವರೆಗೂ ನಾವು ಸತ್ಯಾಗ್ರಹ ಕಂಟಿನ್ಯೂ ಇರುತ್ತೆ.
ಈ ಸತ್ಯಾಗ್ರಹ ಮಾಡತ್ತೀರಿ, ತಾಲೂಕು ಅಧಿಕಾರಿಗಳು ಯಾರು ಬಂದಾರ?
ತಾಲೂಕಾಧಿಕಾರಿಗಳು ಬಂದರು ಮತ್ತು ನೋಡ್ರು, ಹಂಗೆ ಹೋದ್ರಿ. ಮಾಡ್ತಾವಂದ್ರು 8 ದಿವಸ 15 ದಿವಸ ಹಿಂಗೆ ಟೈಮ್ ತೊಗೊಂಡ್ರಿ. ಹಿಂದೂ ಒಂದು ಸತ್ಯಾಗ್ರಹ ಮಾಡ್ಬೇಕಂತ ಹೇಳಿ ಕುಂತಿದ್ವು ರೀ. 8 ದಿವಸ ಟೈಮ್ ತೊಗೊಂಡು ಹೋದ್ರು ಅವ್ರೇನು ಹೊಳ್ಳಿ ರೆಸ್ಪಾನ್ಸ್ ಇಲ್ಲ. ಅದು ಕೋರ್ಟ್ ಕೇಸ ಹಂಗೆ ಹಿಂಗೆ ಅಂತ ಹೇಳ್ಕ್ಯಾರ್ರಿ. ನಮ್ಮ ಕಣ್ಣು ಮ್ಯಾಲ ಒಂದು ಇದನ್ನು ಮಾಡುವಂಥ ಕೆಲಸ ಮಾಡತ್ತಾರೆ.
ಈಗ ತಾಲೂಕು ಅಧಿಕಾರಿ ಬಂದಾರಲ್ಲ, ಸತ್ಯಾಗ್ರಹ ಹಿಂದೆ ತಗೊಳ್ಳೋರು, ಕಂಟಿನ್ಯೂ ಮಾಡೋರು?
ಕಂಟಿನ್ಯೂ ಮಾಡೋರು, ಕಂಟಿನ್ಯೂ ಮಾಡೋರು, ಹಾಂ, ಕಂಟಿನ್ಯೂ ಮಾಡೋರು.
ನ್ಯಾಯ ಸಿಗುವವರೆಗೂ.
ಹಾಂ, ನಮ್ಮ ನ್ಯಾಯ ಸಿಗೋವರೆಗೂ ನಾವು ಇದನ್ನು ಕಂಟಿನ್ಯೂ ಮಾಡೋರು.
ಜಾಗ ವೀಕ್ಷಣೆ ಮಾಡುವಾಗ ಮುಂದಿದೆ ಜಾಗ ಕೋರ್ಟ್ ಕೇಸ್ ಇದ್ದಿದ್ದು, ಈಗಲೇ ಗಟರ ಆಗಿದೆಯಲ್ಲ, ಅಲ್ಲಾದ್ರೂ ಅದು ಕ್ಲೀನಾಗಿ ಮಾಡ್ಬೋದಾಗಿತ್ತಲ್ಲ ಗ್ರಾಮ ಪಂಚಾಯತ್ ಅವರು, ಯಾಕೆ ಮಾಡಿಲ್ಲ?
ಹೌದು, ಅದು ಸ್ವಲ್ಪ ಕ್ರಮ ಕೈಗೊಳ್ಬೇಕಾಗಿತ್ತು.
ಕ್ರಮ ಕೈಗೊಳ್ಬೇಕಾಗಿತ್ತು, ಬಟ್ ನಿಮ್ಮ ಅಧಿಕಾರಿಗಳು ಯಾಕೆ ಮಾಡಲಿಲ್ಲ? ಎಲ್ಲೋ ಅಂತ ಅವನೇ ನಿರ್ಲಕ್ಷ್ಯ ವಹಿಸಾಕತ್ತಾರ ಅಂತ.
ಅದು ಈಗ ಸರಿಪಡಿಸ್ತಾರೆ. ಈಗ ಅದೇನೈತಿ, ಸ್ವಲ್ಪ ನಿರ್ಲಕ್ಷ್ಯ ಆಗಿತ್ತು, ಈಗ ಸರಿಪಡಿಸ್ತಾರೆ. ನೀರು ಕೊಳಚೆ ನೀರು ದಾಟುವಾಗ ಮಾಡ್ತಾರೆ.
ಸರ್, ಈಗ ಸ್ಟ್ರೈಕ್ ಕುಂತಿದ್ರಲ್ಲ, ಈಗ ಅವ್ರೇನು ಸ್ಟ್ರೈಕ್ ಹಿಂಪಡಿತಾರ ನೀವು ಹೇಳಿದ್ದಕ್ಕೆ, ಏನು ಅವ್ರು ಮುಂದುವರಿಸ್ತಾರ?
ಹಿಂಪಡಿತಾರಂತ ನಂದು ವಿಶ್ವಾಸ ಇದೆ. ನೋಡು ಪ್ರಕಾರ ಬಿಟ್ರೆ ಅದ್ಲ ಮತ್ತೇನು?
ಸರ, ಬಸ್ತಿಗಿರಿ ಈಗ ಸದ್ಯ ನೋಟಿ ಚಾಲು ಆತ ಸರ. ಒಟ್ಟ 16 ವರ್ಷ.
ಸರ್, ಇಲ್ಲಿ ಜೈನ್ ಮಂದಿರ ಐತ್ರಿ. ನಾವು ಈ ಮನ್ಯಾವ್ರಿ ಜೈನ್ ಮಂದಿರಕ್ಕೆ ಹೋಗ್ಬೇಕಂದ್ ಹಿಂಗ ಆಶಾ ಹೋಗ್ಬೇಕ್ರಿ ನಾವ್ರಿ.
ಇಂಥ ಐಡಿಯಾ ಹೆಂಗ್ ಹೋದ್ರಿ?
ನೀರಿನ ಪರಿಸ್ಥಿತಿ ನೋಡಿ ಸರ್ ಇದು.
ನಿಮ್ಗೆ ಇಲ್ಲೇ ಇಲ್ಲಿಲ್ರಿ, ಇಲ್ಲಿ ಎಲ್ಲಾರು ಪ್ರಜೆಗಳದಾರ್ರಿ.
ಸರ್ಕಾರ ಹೇಳ್ತದ್ರಿ ಅಣ್ಣ.
ನೀವು ಕಣ್ಣಾರೆ ನೋಡ್ರಿ.
ಅಲ್ರಿ?
ಅದು ಬಂಗಿ ಬೋಳ ಇಲ್ಲಿ ಮಟ್ಟ ಟಚ್ ಆಗ್ಬೇಕಾಗೈತಿ. ಈ ಕಡೆ ಅವರು ಅಬ್ಜೆಕ್ಷನ್ ಇಲ್ಲ, 6 ಫುಟ್ ಕೊಡ್ತಾರ್ರಿ. ಈಚೆ ಕಡೆ 6 ಫುಟ್ ಅಂತ ಬರ್ದಾರ ಇಲ್ಲಿ ಉತ್ತರಕ್ಕೆ ಅಂತ ಹೇಳ್ರಿ. ಆ ದಾಖಲಾತಿ ಪ್ರಕಾರ ಅದನ್ನ ಆಮೇಲೆ ಮಾಡೋಣ್ರಿ. ಈಗ ಅಲ್ಲಿ ಏನ್ ಕಲ್ಲು ನಿಲ್ಸಿದಾರಲ್ಲ ಸರ್, ಕ್ವಾಶಿ ಮೇಲೆ ಐತಲ್ರಿ, ಈ ಕಲ್ಲು ನಿಲ್ಸಿದ ಮಟ್ಟ ತಂದ್ ಅದನ್ನ ಕ್ರಮ ಕಟ್ಟಿನ ಕ್ರಮ ತಗೊಂಡ್ ಈಗ ನಾಳೆ ಕಾರ್ಯರೂಪಕ್ಕೆ ನೀವು
ಅಲ್ಲಿ ಹೋಗಿ ಟಚ್
ಇವತ್ತ ಮಾಡ್ಬೇಕು.
ಆಗ್ಬೇಕ್ರಿ ಸರ್, ಇವತ್ತ ಆಗ್ಬೇಕ್ರಿ.
ಕಾನೂನು ಉಲ್ಲಂಘನೆ ಮಾಡ್ರಿ ಅಂತ ನಮ್ಗೆ ಅಂದ್ರಿ. 81 ಸರ್ವೆ ಮೇಲೆ ಕೇಸ್ ಹಾಕ್ಯಾರ ಅವ್ರು, ವಹಿವಾಟ್ ಮಾಡಬಾರ್ದಂತೆ. ಒಂದ್ ವೇಳೆ ಕೋರ್ಟ್ ನಿಂತ ಆರ್ಡರ್ ಮಾಡ್ಕೊಂಡ್ ಸರ್ವೆ ಮಾಡಕ್ ಬರ್ಲ್ರಿ ಅವ್ರು. 81 ಸರ್ವೆ ಒಂದ್ ಮಿನಿಟ್ ತಡ್ರಿ. 81 ಸರ್ವೆದಾರ್ ಬಂದಾಗ ನಾವೇನ್ರ 80 ಸರ್ವೆ ನಂಬರ್ ಬಿಟ್ಟು ಇವ್ರು 81 ಕೇಂದ್ರ ಬಂದಿದ್ದಾರ, ನಾವು ಕಾನೂನ್ದಾಗ ಏನ್ ಶಿಕ್ಷೆ ಕೊಟ್ರು ಅದನ್ನ ಅನುಭವಿಸಕ್ ನಾವು ready ಅದಾವ. ಇದು ಸಿದ್ಧರು ನಾವು ಈ ಗ್ರಾಮದ ಪ್ರಜೆಗಳು. ಮತ್ತೆ ಸರ್, ಅದೊಂದು ಕೇಸ್ ಇಟ್ಕೊಂಡು ಈ 80 ಸರ್ವೆ ನಂಬರ್ ಅನ್ಯಾಯ ಆಗತತ್ರಿ. ಅದು ಒಂದ್ ಕೇಸ್ ಬೇರೆದ್ರ ಮೇಲೆ ಅದು 80 ಸರ್ವೆ ನಂಬರ್ ಅನ್ಯಾಯ ಆಗತೈತಿ ಸರ್ಕಾರಿ ಪ್ರಾಪರ್ಟಿಗೆ.
ಪ್ರಶ್ನೆ ಇಲ್ಲ ಅದ್ರ ಮೇಲೆ.
ಪ್ರಶ್ನೆ ಇಲ್ಲ
ಅವ್ರು ತೊಗೊಂಬಲ್ರಿ, ನಾವು ಉಲ್ಲಂಘನೆ ಮಾಡಿದೇವ ಅಂದ್ರೆ ಕೋರ್ಟ್ ನಿಂತ್ರ ನಿಮ್ಮ 81 ಸರ್ವೆ ನಂಬರ್ ಸರ್ವೆ ಮಾಡಿಸ್ರಿ, ಆದೇಶ ತೊಗೊಂಬಂದ ಅದ್ರಾಗ ನಾವು 80 ಅಂತ 81 ನಾವು ಬಂದು ಸ್ವಲ್ಪ ಏನ್ರ ನಿಮಗೆ ತೊಂದ್ರೆ ಮಾಡಿದ್ರೆ ನಾವು ಶಿಕ್ಷೆ ಅನುಭವಿಸಕ್ ರೆಡಿ ಅದಾವ.
ಅದು ಒಂದ್ರಿ ಸರ್, ಅದು ಒಂದ್ರಿ.
ಕಾನೂನು ಪಾಲನೆ ಮಾಡ್ಲಿ ಇವ್ರು ಅಂತೇಳಿ.
ಮಂದಿ ಇದು ಏನು ಇವ್ರು ಇದನ್ನ ಮಾಡಿದಾರಲ್ಲ, ಏನೇ ಮಾಡಿದಾರ 1 ಎಕರೆ 8 ಗುಂಟೆ ರೀ. ಇದಕ್ಕೆ ಏನು ಅವ್ರ ಗಟರಿ ರಸ್ತೆ ಬಿಡ್ಬೇಕಾಗೈತ್ರಲ್ಲ, ಅದನ್ನ ಕಾನೂನು ಪ್ರಕಾರ ಬಿಟ್ಟು ಮಾಡ್ಬೇಕ್ರಿ ಅದನ್ನ.
ಅದನ್ನ ಆಮೇಲೆ ಅದನ್ನ ಪ್ರೊಸೀಜರ್ ಮಾಡಕ್ ಬರ್ತೈತ್ರಿ. ಈಗ ಇದನ್ನ ಏನೈತಲ್ರಿ ಸರ್, ಇದನ್ನೊಂದು ಈಗ ತುರಂತ ಐತೆ. ಆಮೇಲೆ ಇವ್ರು 3 ಫೂಟ್ ಏನೋ 6 ಫೂಟ್ ಕೊಡ್ತಾನಂದ್ರಲ್ಲ, ಇವ್ರು ಕೊಡ್ಲಿ ಸರಳ 6 ಫೂಟ್ ಆ ಕಡೆ ಬರಲೇಬೇಕಾದ. ಪ್ಲಾಟ್ ಹಾಕಿದಾರ ಅವ್ರ, ಆ ಪ್ರಕಾರ ಗಟ್ರು ಆಗಬೇಕು, ಅದು ಕಾನೂನಾತ್ಮಕ ಏನಾಗ್ಬೇಕಲ್ಲ ಅದು ಆಗ್ಲೇಬೇಕ್ರಿ ಅದ.
ಹೌದೌದು, ಅದಾಗಬೇಕು.
ಆಮೇಲೆ ಅದನ್ನ ಸರಿಪಡಿಸೋಣ್ರಿ. ಈಗ ಸರ್ಕಾರದ ಮೊದಲು ನಾವು ಒತ್ತುವರಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ಯಾಕ ನಮ್ಮ ಇಲ್ಲೆಲ್ಲ ಮುದುಕರಿಗೆ ವಯಸ್ಸಾದವ್ರಿಗೆ ಅನುಕೂಲ ಮಾಡಿ ಕೊಡೋಣ್ರಿ ಮೊದಲು.
ಗೌಡ್ರ 3 ದಿವಸ ನುಪಿ ಬಂತ್ರಿ. ಈಗ 3 ದಿವಸ ಬಂತ್ರಿ.
ಈಗ ಏನಿಲ್ಲ, ಆಗೋ ಮಟ್ಟ ಹೇಳ್ದಂಗ ಅಲ್ಲಿ
ಅಲ್ಲಿ ಮಠ ರೀ ಅವ್ರ ನೋಪಿ ಬಿಡ್ಬೇಕಾರ್ರಿ.
ಬರ್ರಿ.
ನಾವ್ ಎಲ್ಲಾರು ಅಲ್ಲೇ ಕುಂಡ್ರೋದನ ರೀ ಒಟ್ಟ.
ಅಲ್ಲಿ ಗುಂಡ್ರು ಗುಂಡ್ರು
ಈಗ ನಿಮ್ದು ಏನಾದ್ರು ಈ ಕೆಂಪು ಏನ್ ಕಲ್ಲ ಇದೆಲ್ಲ ಹಿಂಗೆ ಕ್ರಾಸ್ ಅದು 80 ಒಳಗೆ ನೀವು ಏನು ಮಾಡೋರ ಅಲ್ಲ, JCB level ಮಾಡೋರ ಹೆಂಗೆ
ಓ
ಇಲ್ರಿ ಸರ್ಕಾರ.
ರಸ್ತೆ ಮಾಡೋರ?
ಕುಂಡ್ರಿ.
ಜಗತ್ ಸಂಬಂಧ ಬಂದಿರೋ ಹಿಡಿದು ಇದಕ್ಕೆ ಕಿತ್ಬಿ ಇದನ್ನ ಮಾಡಕ್ ಬಂದಿರೋ. ನನಗೇನ್ ಬೇಕಾಗೈತಿ, ಅವರು ಸತ್ಯೈತಿ ಯಾಕೆ ಅನ್ನೋದು ಹೇಳ್ತಂತ ಕೇಳಿ. ಇದು ಈ ನಿಮ್ಮ ಪಂಚಾಯತಿ ಬಿಡ್ರಿ, ಒಂದು ಪಂಚಾಯತಿಗಿತ್ತ ಊರಾಗ ಪ್ಲಾಟ್ ಇತ್ತ, ಊರಾನ್ ಪ್ಲಾಟ್ ಇದು ಕಂಪ್ಯೂಟರ್ ಉತ್ತಾರ ಐತಿ, ಅವ್ನ್ ಖರೀದಿ ಕೊಟ್ರ ಖರೀದಿ ತೊಗೊಂಡ್ ಪಂಚಾಯತ್ಯಾಗ ಅವ್ನ ಹೆಸರ್ಲೆ ಕಂಪ್ಯೂಟರ್ ಉತ್ತಾರ ಬರಕ್ 32,000 ರೂಪಾಯಿ ಕೇಳ್ರಂಗಾರ. ನನ್ನ ಗಮನಕ್ಕೆ ಬಂದ 1 ರೂಪಾಯಿ ಟರಾವ್ ಬರ್ತಾರ ಹಳಿ ಮಂದಿ ಅಂದ. ಯಾಕೋ ಅಧ್ಯಕ್ಷ ನಿಂಗೆ ಟರಾವ್ ಬರ್ಯಾಕ ಬರ್ತೈತಲೋ ಅಂತ ಇದು ಗ್ರಾಮದ ಪ್ರಜೆಗಳನ್ನ ಕಾಪಾಡ್ಬೇಕಾರ ನೀ ಟರಾವ್ ಬರೀ, ನಿನ್ಗೆ ಓಟ್ ಹಾಕಿದಾರ ಅವ್ರು ಒಳ್ಳೆವ ಅಂತೇಳಿ ಮೊದಲು ಹಂಗೆ ಮಾಡಿದಾರ, ನೀ ಈಗ ಮಾಡಕ್ಕೆ ಏನಾಕತ್ತೇನೆ PDOಗೆ ಹೇಳಿ ಗೌಡ್ರ ನಾ ಮಾಡಿ ಕೊಡ್ತಾನೆ ಅಂತ ಹೇಳ್ಕಾರ 1 ರೂಪಾಯಿ ಇಲ್ದ ಮಾಡಿಕೊಟ್ಟ. ಇವು ಏನಾಕತ್ತಂದ್ರೆ ಅವರು ಒಂದು ಕೈ ಮುಷ್ಟಿಯೊಳಗೆ ಅವ್ರಿಗೆ ಇದನ್ನು ಅನ್ಯೋನ್ಯವಾಗಿ ನೌಕರಿ ಮಾಡಕ್ ಬಿಟ್ರೆ ಅವು ಬಡವ್ರು ಪಾರ್ ಹಾಕಾರ. ಅವ್ನು ಕರೆಕ್ಟ್ ನಡ್ಕೋಕತ್ರು, ಅವ್ನು ಟ್ರಾನ್ಸ್ಫರ್ ಮಾಡಿದ್ದೆ ರಗಡ್ ಪಂಚಾಯತ್ ನೋಡಿದೇನೆ ನಾನು. ಒಂದ್ ಮಿನಿಟ್ ತಡ್ರಿ, ನಮಗೇನು ಬೇಕಾಯ್ತಿ ಇಲ್ಲಿ ಅನ್ಯಾಯ ಆಗೈತಿ. ಸರ್ವೆ ನಂಬರ್ 80 ಸರ್ವೆ ನಂಬರ್ ಸರ್ಕಾರಿ ಪ್ರಾಪರ್ಟಿ, ಅದನ್ನ ಸರ್ವೆ ಮಾಡಿ ಸರ್ಕಾರಿ ಅಧಿಕಾರಿ ಕೊಟ್ಟರು ನಮಗೆ ಅದನ್ನ ರಸ್ತಾ ಮಾಡೋದ್ಲೇನ ಅಲ್ಲಿ ಅನ್ಯಾಯ ಆಗೈತಲ್ಲ, ಅದನ್ನ ಸರಿಪಡಿಸು ನಾವು ಅಷ್ಟೇ. ಈಗ ಕಾನೂನು ಚೌಕಟ್ಟಿನಾಗ ಕೂತ ಇನ್ನು ಉಳಿದ ಎಲ್ಲ ಬಗೆ ಇರ್ತಾವ. ನಾವು ಗ್ರಾಮದ ಪ್ರಜೆಗಳು ನಾವು ಕರೆಕ್ಟಾಗಿ ನಾವು ಹೆಜ್ಜೆ ಇಟ್ಟರೆ ಎಲ್ಲ ಸುಧಾರಿಸ್ತತಿ. ಹೆಂಗೆ ಸುಧಾರಿಸೋಣ ಹೆಂಗದ? ಇನ್ನು ಮುಂದಿಂತ್ರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮಹಾತ್ಮ ಗಾಂಧೀಜಿ ಫೋಟೋ ಇಟ್ಕೊಂಡಿರಿ, ಇನ್ನು ಕರೆಕ್ಟಾಗಿ ನಡ್ರಿ. ಇನ್ನು ಎದಕ್ಕೂ ಅನ್ಸಕ್ ಹೋಗ್ಬಾರ್ದು. ಪ್ರಜಾಪ್ರಭುತ್ವ ಪ್ರಜೆ ಇದ್ದೀರಿ ನೀವು, ನಿಯತ್ವಾಗಿರ್ರಿ. ಯಾಕದು ಯಾಕೆ ಅಗಲಾಡಂಗಿಲ್ಲ ಕುರ್ಚಿ? ಒಂದು ಸರ್ಕಾರ ರಚನೆ ಮಾಡೋ ತಾಕತ್ತ ಸಾಮರ್ಥ್ಯ ನಮ್ಮ ಕಡೆ ಐತಂದಾಗ ಮತ್ತೊಂದು ನಾವು ಕೆಲಸ ತಗೋ ಆಗಂಗಿಲ್ಲ ಅನ್ನೋದು ಹೆಂಗೆ ಹೇಳ್ತೀರಿ ನೀವು? ಯಾವ ಆಧಾರ ಮೇಲೆ ಹೇಳ್ತೀರಿ ನೀವು? ಈಗ ಇದಕ್ಕೆ ಸರ ಇದು ನೀವು ಹೋಗ್ರಿ, ನಾವು ಇಲ್ಲೇ ಧರಣಿ ಕುಂಡಿರ್ತಾವ. ಆದ್ರೆ ಬುಧವಾರ ಮಟನು ಕುಂಡಿರ್ತಾವ.
ನೀವು ಕೊಡ್ರಿ ಸರ್, ಆ ಕಡೆ ಹೋಗ್ರಿ. ನಾ
ಲೋಗೋ ತೊಗೊಂಬರ್ತಾರೆ.
ಈಗ ನಾ ನಿಮ್ಮ ಕಡೆ
ನಾವು ವಕೀಲ್ ಕೊಡ್ತಾನೆ, ನೀವು ಫೀಸ್ ಕಟ್ಟಬಾರ್ರಿ. ಸರ್ಕಾರಿ ಅಧಿಕಾರಿ ಅದನ್ನ ದಾಖಲಾತಿ ಕೊಡ್ತೈತಿ, ಅದನ್ನ ನೀವು ಫಾಲೋ ಮಾಡಿ ಕೋರ್ಟ್ನ. ನಾವು ವಕೀಲ್ ಕೊಡ್ತೀವಿ, ನೀವು ಫೀಸು ಕೊಡ್ಬಾರ್ರು, ನಾ ಕೊಡ್ತೇನೆ ಹೋಗ್ರಿ ಅಂತ ಫೀಸ್ ನಾ ಕರಿತೇನೆ ಈಗ ಬರ್ತಾರ.
ಅಷ್ಟೇ ಮಾಡೋದಿಲ್ಲ ಇಲ್ಲ. ಏ ಫೀಸ್ ಹಂಗೇನಿಲ್ಲ, ನಮ್ಮ ಗೌರ್ಮೆಂಟ್ ವತಿಯಿಂದ ಗೌರ್ಮೆಂಟ್ ವಕೀಲ್ ಇರ್ತಾರೆ, ಅವ್ರು ಬೇರೆ ಇರ್ತಾರೆ.
ಅವು ಸ್ಟ್ಯಾಂಡರ್ಡ್ ಎಲ್ಲ ಎಲ್ಲ ನಾ ಹೈಕೋರ್ಟ್ ಎಲ್ಲ ಕಡೆ ಇಟ್ಟು ಬಿಟ್ಟಿದ್ದೇನೆ ರೀ ವಕೀಲ್ರ, ಅವ್ರು ಬರ್ತಾರೋ ನೀವು ಆಡ್ರಿ ಅದನ್ನ.
ಅವ್ರದ್ದು ಎಲ್ಲ ಬ್ಯಾರೆ ಐತ್ರಿ ಅದು. ಅವ್ರ ವಕೀಲ್ರ ಅವ್ರು ಒಂದು ಕಡೆ. ಈಗ ನಾವ ನಮ್ಮ ಇಬ್ರು ಅಂತ ತಿಳ್ಕೊರಿ ನಾವು.
ಹ್ಞೂ ಹ್ಞೂ
ಅದನ್ನ ಬ್ಯಾಡ ನಾವು ನಾನ ಬೇಕನ್ನಾವು ನಾನ.
ಬೇಡ, ಅದು ಬೇಡ. ಈಗ ಏನೈತಿ, ವಕೀಲಿ ತೋರಿಸಿ ಅದು ಏಟಿ ಒಳಗೆ ಡ್ರೈನ್ ಹಟ್ಟಿ ಇದು ಮಾಡೋಣ, ಲೆವೆಲ್ ಮಾಡೋಣ.
ಅದನ್ನ ಬಿಟ್ಟ ಬೇರೆ ವ್ಯವಸ್ಥೆ ಮಾಡೇವ್ರಿ ನಾವು. ಅದನ್ನ ತಲೆ ಹಾಕೋಬ್ಯಾಡ್ರಿ. ಹಾಂ
ಅದು ಮಾರ ಸರ, ನೀವು ಬಂದಿರಿ ಇವತ್ತು ಇರ್ಬದ್ದೇವ್ರ ಸ್ಥಾನ ಐತಿದು, ನಿಮ್ಗೆ ಪುಣ್ಯ ಬರ್ತೈತಿ.
ಯಾಕ್ರಿ ನೀವು ಮಂಡೇ ಬರ್ರಿ, ಮಂಡೇ ಮಧ್ಯಾಹ್ನ ಬರ್ರಿ, ಯಾಕಂದ್ರೆ ಮಂಡೇ ಮೀಟಿಂಗ್ ಇದೆ.
ಅದನ್ನ ನಿಲ್ರಿ ನಾವು ಮತ್ತೆ.
ಹಾಂ
ಸರ್, ಈಗ ಒಂದ್ ನಿಮಿಷ ಸರ್.
ಈಗ ಒಂದು ನಿಮಿಷ ರೀ, ಮಂಡೇ ನಮ್ಗೆ ಮೀಟಿಂಗ್ ಇದೆ ಜಡ್ಪಿದಲ್ಲಿ. ಮೀಟಿಂಗ್ ಮುಗಿಸಿ ಮಧ್ಯಾಹ್ನ ಮ್ಯಾಗ ನಾವು ಇಬ್ಬರು ಕೂಡಿ ವಕೀಲ್ ಭೇಟಾಗ್ತೇವೆ ರೀ.
ಹಾಂ, ಮಂಡೇ ಮೀಟಿಂಗ್ ಅದ
ಭೇಟಿಯಾಗಿ ಮಂಗಳವಾರ ದಿವ್ಸ ಇವ್ರದ್ದು ಏನೋ ಐತೆ ಅದು 3 ತಾರೀಕು, ಅದೊಂದಾಗಲಿ ಬುಧವಾರ ದಿವಸ ಮಾಡಿಬಿಡು.
ಹಾಂ, ಬುಧವಾರ ಬರ್ರಿ.
ಹಾಂ
ಇಲ್ಲ, ಅಲ್ಲಿ ಮಠ ನಾವು ರೀ ಏನ್ ಮಾಡೋದು, ಈಗ ಕುಂತ ಬಿಡೋಣ ಅಲ್ಲಿ.
ಆದ್ರೆ ನಿಮ್ಮ ವಕೀಲ್ ನೀವು ಬಿಟ್ಟ ಬಿಡ್ರಿ ನೀವು.
ಸರ್. ಈಗ ಒಂದ್ ಪ್ರಶ್ನೆ ರೀ, ವಕೀಲ್ ಬಿಟ್ಬಿಡಿ ಸರ್. ಈಗ ಸರ್ ಏನ್ ಹೇಳ್ತಾರ ಅಂದ್ರೆ ಸರ್, ಅವರು ಸಜೆಷನ್ ತಗೋತಾರ ಸರ್ ಅಷ್ಟ. ಈಗ ನೀವು ಅವ್ರ ಸಾಹೇಬ್ರಿಗೆ ಕರೆಕ್ಟ್ ಡೈರೆಕ್ಷನ್ ತೋರ್ಸ್ರಿ.
ಹಾಂ, ಸಜೆಷನ್ ಅಷ್ಟೇ. ನಾವು ಗೌರ್ಮೆಂಟ್ ಜಾಗನಾಗ ಕೆಲಸ ಮಾಡಕ್ಕೆ ಯಾರು ತಡೆಯಂಗಿಲ್ಲ.
ಆ ಪ್ರಕಾರ ನಾವ ಏನ್ ಮಾಡ್ತೇನೆ ಸರ್, JCB ಹೇಳ್ತೇನೆ ಸರ್.
ಏನ್ರಿ ಒಂದು ಹೇಳ್ತೀನಿ ಕೇಳಿ, ನಮ್ಮ ಜಾಗದಾಗ ನಮ್ಗೆ ಕೆಲಸ ಮಾಡಕ್ಕೆ ಯಾರು ತಡೆಯಂಗಿಲ್ಲ. ಬಟ್ ಒಂದು ಸಜೆಷನ್ ಕೇಳಿ, ಯಾಕಂದ್ರೆ ಕೋರ್ಟ್ ಮ್ಯಾಟರ್ ಇದೆ ಅಷ್ಟೇ, ಮತ್ತೇನಿಲ್ಲ.
ಆದ್ರೆ ನೀವು ಹೊಸವಾಗಿ ಬಂದಿರಿ, ನಿಮ್ಮದು ಮತ್ತೆ ದಿಕ್ಕು ತಪ್ಪಿಸ್ಬಾರ್ದು ಅಂತ.
ಗಪ್ ಗಪ್ ರೀ.
ಇಲ್ಲ ಇಲ್ಲ, ಹಂಗಿಲ್ಲ.
ಕೋರ್ಟ್ ಮ್ಯಾಟ್ರ್ ಬಿಡ್ರಿ, ಅದನ್ನ ಸೈಡ್ ಬಿಡ್ರಿ.
ಸರ, ಕೋರ್ಟಿಗೆ ಈ ಕೇಸಿಗೆ
ಯಾಕಂದ್ರೆ
ಕೋರ್ಟಿಗೆ ಸಂಬಂಧ ಇಲ್ಲದ ನೀವು ಕೆಲಸ ಮಾಡ್ರಿ ನಾವು.
ಕೋರ್ಟಿಗೆ ಸಂಬಂಧ ಇಲ್ಲ ವ್ಯವಹಾರ ರೀ ಸರ್ ಇದ.
ಇಲ್ಲ, ಕರೆಕ್ಟ್ ಕರೆಕ್ಟ್ ಏನೇ ಇಲ್ರಿ, ದಿಕ್ ತಪ್ಸಾಕ ಏನು ಪ್ರಾಬ್ಲಮ್ ಇಲ್ಲ. ಅದು ಕರೆಕ್ಟ್ ಇದು ಕರೆಕ್ಟ್ ಹೇಳ್ಬೇಕಲ್ಲ ಅಷ್ಟೇ.
ಸಾಹೇಬ್ರ ಗಪ್ರಿ, ನಾ ಹೇಳಿ ನಿಮ್ಗೆ, ಕೋರ್ಟ್ನಾಗ ಏನು ವಿಷಯ ಐತಿ ಆ ಸರ್ವೆ ನಂಬರ್ ಬಿಡ್ರಿ.
ಕರೆಕ್ಟ್ ಐತ್ರಿ,
ಬಿಟ್ಟು ಬಿಟ್ಟು ಬಿಡಲ್ಲ, ಹೌದು.
ಬೇರೆ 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 ಅದ.
ಹ್ಞೂ
ಸರ
ಗ್ರಾಮ ಪಂಚಾಯತಿ ಜಾಗ ಆತ್ರಲ್ಲ, ಅದ್ರಾಗ ಅಷ್ಟೇ ನೀವು ನಮ್ಗೆ ರೋಡ್ ಮಾಡಿ
ಈಗ ನಾವು ಕೋರ್ಟ್ಗೆ ಹೋಗುದು ಅಲ್ಲ ಸರ್ ಈಗ ಅದ.
ಎಸ್ ಎಸ್ ಎಸ್
ಸರ ಇಲ್ಲಿ ನೋಡ್ರಿ ಸರ,
ಕೊಡ್ರಂತ ನಮ್ಮ ಮಂದಿ ರಿಕ್ವೆಸ್ಟ್.
ಹಾಂ.
18/11/2022ನೇ ಇಸ್ವಿಗೆ ರೀ ಇದು ಮೆಜರ್ಮೆಂಟ್ ಆಗೈತ್ರಿ ಸರ.
ಹ್ಞೂ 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 ಹಾಗೇನಾ?
ಅಲ್ಲಿಂದ ಇಲ್ಲಿ ಮಠ ಅಧಿಕಾರಿಗಳು ಅದಾರೋ ಇಲ್ರೋ?
ಹ್ಞೂ ಅವಾಗ ಸ್ವಲ್ಪ ಇಮಿಡಿಯೇಟ್ ಮಾಡ್ಬೇಕಾಗಿತ್ತು.
ಏನ್ ಮಾಡಿರಿ ಎಲ್ಲಾ ಕೆಲಸ ರೀ.
ಇರ್ಲಿ ಬಿಡ್ರಿ, ಲೇಟ್ ಆಗೈತಿ, ಏನೇ ಇರಲಿ.
ಹಾ
ಅದಕ್ಕೆ ಸರ್ ನಿಮಗೆ ಹೇಳತ್ತನ, ನೀವು ಟೈಮ್ ತಗೊಂಡ್ರಿ ನಿಮ್ಮ ಮೇಲ್ ಅಧಿಕಾರಿಗೂ ನೀವು ಸ್ಪಂದಿಸ್ಬೇಕು, ಸ್ಪಂದಿಸ್ಬಾರ್ದು ಫೋನು.
ಏ ಸ್ಪಂದಿಸ್ಬೇಕಲ್ರಿ, ಹೌದು.
ಅವು ಹಿಂಗೆ ಆಗತ್ತಾವ್ರಿ.
ಈಗ ಈಗಿನ ವಿಷಯ
ಇದು ಬೇಡ ನಮಗೇನ. ಇದೂರು 81 ಮೇಲೆ ಕೇಸ್ ಹಾಕಿದಾರ, ಅವ್ರು ಆಡ್ಲಿ. ಹಾಂ, ನಮ್ದು 80 ನಾವು ತೊಗೊಂಡ್ರಿ.
ಏಟಿದೇನು ಮಾಡಕ್ಕೆ, ಹೌದು, ಏನು ಕೆಲಸ
ಸರ ಹಿಡ್ಕೋರಿ
ನಾ ಏನು ಹೇಳ್ತೇನೆ ನಿಮಗೆ, ಒಂದ್ ವೇಳೆ ಅವ್ರು ಕಾನೂನು ಧಿಕ್ಕರಿಸಿದಾರ ಇವ್ರು ಅಂತೇಳಿ ನಮ್ಮ ಮೇಲೆ ಬಂದ್ರೆ ಅವರು 81 ಸರ್ವೆ ಮಾಡಿಸಿ ನಮ್ಮನ್ನ ಆ್ಯಕ್ಷನ್ ತೊಗೋಬೇಕು ಅವ್ರು ನಮ್ಮ ಮ್ಯಾಲ ಆಟೋಮೆಟಿಕ್.
ಇಲ್ಲಿ ನೋಡಿ ಸರ.
ನಿಮ್ಮ.